ಸೆಂಟ್ರು ಸೆಂಟ್ರು ಅಂತ
ಬಾಳೆ ತೋಟದಲ್ಲಿ coffee. Hi all, welcome back to my another new vlog. So ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಅರ್ಲಿ ಮಾರ್ನಿಂಗು ಈ ಥರ ಕಾಫಿ ಕುಡಿತಾ ನಾವು ಎಲ್ಲಿ ಬಂದಿದ್ದೀವಿ ಅಂತ ಸ್ವಲ್ಪ ಹೊತ್ತಿಗೆ ನಿಮಗೆ ತಿಳಿಸ್ತೀನಿ. ನೋಡಿ, ಬೆಳಗ್ಗೆನೆ ವೈಬ್ ಯಾವ ಥರ ಇದೆ ಬಾಳೆಗೊನೆ ಕೆಳಗೆ. ಸೊ ನನ್ನ ಹಳೆ ವ್ಯೂವರ್ಸ್ ಆಗಿದ್ರೆ ಸ್ವಲ್ಪ ಆದರೂ ಗೆಸ್ ಮಾಡಿರ್ತೀರಾ. ಸೊ ಒಂದ್ಸತಿ ನೋಡ್ಸಿದ್ದೀನಿ ನಾನು ಈ ವ್ಯೂ, ಒಂದ್ಸತಿ ನನ್ನ ವ್ಲಾಗಲ್ಲಿ ನೀವೆಲ್ಲನೂ ನೋಡಿದ್ದೀರಾ. ಇವತ್ತಿನ ವ್ಲಾಗ್ ತುಂಬಾ ಸ್ಪೆಷಲ್ಲಾಗಿರುತ್ತೆ, ಕೊನೆವರೆಗೂ ಮಿಸ್ ಮಾಡದೆ ಈ ವ್ಲಾಗ್ನ ನೋಡಿ ಅಂತ ಹೇಳ್ತೀನಿ.
ನೋಡಿ, ಮಾರ್ನಿಂಗ್ ವೈಬ್ ಹೇಗಿದೆ. ನಾವು ಎದ್ದೊಳೋ ಅಷ್ಟೊತ್ತಿಗೆ ಏಯ್ಟ್ ತರ್ಟಿ ಏಯ್ಟ್ ಫಾರ್ಟಿ ಆಗಿದೆ. ಏನಕ್ಕಪ್ಪ ಇಷ್ಟು ಲೇಟಾಗಿ ಎದ್ದಿದ್ದೀವಿ ಅಂದರೆ, ಆ ನೈಟ್ ನಾವು ಬಂದಿದ್ದೆ ಟ್ರಾವೆಲ್ ಮಾಡ್ಕೊಂಡು ಬರೋಷ್ಟು ರೀಚ್ ಆಗೋಷ್ಟೊತ್ತಿಗೆ ಟ್ವೆಲ್ ಓ ಕ್ಲಾಕ್ ಆಗಿತ್ತು. ಲೇಟಾಗಿ ಮಲಗಿದ ಕಾರಣ ಲೇಟಾಗಿ ಎದ್ದಿದ್ದೀವಿ. ಸೊ ಇದು ಒಂದು ವಿಡಿಯೋ ಗ್ಯಾಪ್ನ ಕೊಟ್ಟು ನ್ಯೂ ಇಯರ್ ವ್ಲಾಗ್ ಆದಮೇಲೆ ಈ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಈ ವ್ಲಾಗ್ನ ನೋಡದೆ, ಹಿಂದೆ ವ್ಲಾಗ್ನ ನೋಡದೆ ನೋಡೋರಾದರೆ ಆ ವ್ಲಾಗ್ನ ನೋಡಿ ಈ ವ್ಲಾಗ್ನ ನೋಡಿ ಗೊತ್ತಾಗುತ್ತೆ ನಿಮಗೆ. ಸೊ ಬಂದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅತ್ತಿಗೆ ನೆನ್ನೆ ಬರೋವಾಗನೇ ದೋಸೆ ಹಿಟ್ಟನ್ನು ತೊಗೊಂಡು ಬಂದಿದ್ದರು. ಅದಕ್ಕೆ ಚಟ್ನಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ ಬ್ರೇಕ್ಫಾಸ್ಟ್ಗೆ. ನಮ್ಮ ಸಿಸ್ಟರ್ಸ್, ನಮ್ಮ ಆಂಟಿಯವರೆಲ್ಲ ಆನ್ the way ಟ್ರೈನಲ್ಲಿ ಬರ್ತಾ ಇದ್ದಾರೆ. ಅವರೆಲ್ಲ ಬರೋ ಅಷ್ಟೊತ್ತಿಗೆ ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಇದು ಬಂದು ಅಣ್ಣ ದೊಡ್ಡಮ್ಮ ಅವ್ರದ್ದು ತೋಟದ ಮನೆ ಥರ. ಅಂದರೆ ರೀಸೆಂಟಾಗೆ ಸಾರಿ ಇನ್ನು ಸ್ವಲ್ಪ ದಿವಸದಲ್ಲೇ ಮನೇನ ಕಟ್ತಾರೆ. ಬಂದಾಗ ಇರೋಕ್ಕೆ ಹೋಗೋಕ್ಕೆ ಅಂದ್ಬಿಟ್ಟು ಸಿಂಪಲ್ಲಾಗಿ ಈ ಥರ ಮನೇನ ಕಟ್ಕೊಂಡಿರೋದು. ಎಲ್ಲರಿಗೂ ಕ್ರಿಸ್ಮಸ್ ಹಾಲಿಡೇಸ್ ಇತ್ತು. ಅಣ್ಣಂಗೆ ಎಲ್ಲೋ ಖುಷಿ, ಎಲ್ಲ ಸಿಸ್ಟರ್ಸು ಹೋಗಬೇಕು ತಂಗಿದಿರ್ನೆಲ್ಲ ಕರ್ಕೊಂಡು ಅಂತ. ದೊಡ್ಡಮ್ಮನಿಗೂ ಒಂದು ಕಡೆ ಆಸೆ, ಎಲ್ಲ ಹೆಣ್ಮಕ್ಳು ಒಂದೇ ಹತ್ರ ಸೇರಬೇಕು, ಎಲ್ಲ ಫ್ಯಾಮಿಲಿ ಸೇರೋಣ ಅಂತ ಪ್ಲ್ಯಾನ್ ಮಾಡಿದ್ರು. ನೀವೆಲ್ಲ ಅಡ್ಜಸ್ಟ್ ಮಾಡ್ಕೊಬೇಕು ಪುಟ್ಟ ಮನೆಯಲ್ಲಿ ಅಂದರು. ಸೊ ನಮಗೇನು ಇದೆಲ್ಲ ಅಡ್ಜಸ್ಟ್ ಅಂತ ಏನಿಲ್ಲ. ನಾವು ಸಣ್ಣವರಿದ್ದಾಗ ಅಜ್ಜಿ ಮನೆಯಲ್ಲಿ ನಾವು ಬೆಳೆದಿದ್ದೇ ಜಾಯಿಂಟಲ್ಲಿ ನಾವು ಬೆಳೆದಿದ್ದು ಸಿಸ್ಟರ್ಸ್ ಎಲ್ಲ. ಹಾಗಾಗಿ ನಮಗಿದೆಲ್ಲ ಕಾಮನ್ನೇ. ನಾವು ಸೇರಿದ್ರೆ ಒಂದು ಹತ್ರ ಒಂದು ಮಕ್ಳ ಥರ ಇದ್ದು ಬಿಡ್ತೀವಿ.
క్లోజ్ అయినాక అట్లంతా తీసేయాలి, డోర్ ఓపెన్ చేసేయండి. సీరియస్.
ಹಾಗೆ ಆಂಟಿಯವರು ಎಲ್ಲ ಬಂದರು. ಎಲ್ಲ ಊಟಗಳು ಮುಗಿಸಿ ರೆಡಿ ಆಗ್ತಾಯಿದ್ದೀವಿ. ಸ್ಯಾರೀಸ್ ಎಲ್ಲ ಉಟ್ಕೊಳ್ತಾ ಇದ್ದಾರೆ. ಏನಕ್ಕೆ ಅಂದರೆ ತೋಟದ ಹತ್ರಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು.
ಅಲ್ಲ ಅಪ್ಪ, నీ ఎన్నాక నిలుచుకున్నారు శిష్యుని.
ಮಾಣಿಕ್ಯ.
సంతోష పైన
ఇక్కడ ఇక్కడ
టవల్
అనితా.
టవల్ ఐతే ಅಂತ.
ತೋಟದ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಈ ವ್ಲಾಗು ಕೊನೆವರೆಗೂ ಮಿಸ್ ಮಾಡದೆ ನೋಡಿ, ತುಂಬ ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್ ಬರುವಂಥ ವ್ಲಾಗು ಇನ್ನೂ ಚೆನ್ನಾಗಿದೆ. ಸಂಡೇ ಔಟ್ಸೈಡ್ ಫುಡ್ ಪ್ರಿಪೇರ್ ಮಾಡ್ಕೊಂಡು ತಿನ್ನಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ఇది అరిస్తుంది సెంట్రు సెంట్రు అంట.
లేదే, మీరిద్దరు పొడుగుంటారు. మధ్యలో నేను
ఏయ్.
కుళ్ళగానే నేను కుళ్ళగానే మీరిద్దరు దయాలు ఉన్నట్లున్నారు.
ಅರ್ಧ ದಾರಿವರೆಗೂ ಭಾವ ಡ್ರಾಪ್ ಮಾಡಿ ಹೋದರು. ತೋಟಕ್ಕೆ ನಡ್ಕೊಂಡು ಹೋಗಬೇಕು ಅಂತ ಆಸೆ ನಮಗೆಲ್ಲೋ. ಸಿಸ್ಟರ್ಸ್ ಎಲ್ಲ ಮಾತಾಡಿಕೊಂಡು ಸ್ವಲ್ಪ ವಾಯ್ಸನ್ನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ, ಯಾಕಂದರೆ ನಮ್ಮ ಮಾತುಗಳು ಕೇಳಿದ್ರೆ ನಿಮ್ಗೆ ಸಿಟ್ಟು ಬಂದು ಮತ್ತೆ ಅದಕ್ಕೊಂದು ಕಮೆಂಟ್ಸ್ ಹಾಕೋದು ಬೇಡ ಅಂತ. ನೋಡಿ, ಹಿಂದೆನೂ ಅಷ್ಟೇ ಅಕ್ಕ ನಮಗೆ ಸಣ್ಣವರಿದ್ದಾಗ ಚಿಕ್ಕ ಮಕ್ಕಳಿದ್ದಾಗ ಹೇಳ್ದಂಗೆ ಹೇಳ್ತಾ ಇದ್ದಾಳೆ. ಬಟ್ ನಾವು ತುಂಬ ದೊಡ್ಡವರಾಗ್ಬಿಟ್ಟಿದ್ದೀವಿ, ಎಲ್ಲೋ ಅಕ್ಕನ ಮಾತು ನಾವು ಕೇಳ್ತಿಲ್ಲ. ಈಗಿದೆ ನಮ್ಮ ಸಿಸ್ಟರ್ಸ್ ಎಲ್ಲನೂ ಕೂಡ ಮಾತುಕತೆ ಆಡ್ಕೊಂಡು ತೋಟದ ಕಡೆ ಹೋಗ್ತಾ ಇದ್ವಿ. ಹಾಗೆ ನಿಮಗೆಲ್ಲರಿಗೂ ಒಂದು ರಿಕ್ವೆಸ್ಟು, ಎಲ್ಲರಿಗೂ ಅಲ್ಲ ಕೆಲವರಿಗೆ ಮಾತ್ರ, ಸ್ವಲ್ಪ ಯೋಚನೆ ಮಾಡಿ ಕಮೆಂಟ್ಸ್ ಮಾಡುವಾಗ. ಕಮೆಂಟ್ ಬಾಕ್ಸ್ ಇದೆ ಅಂದ್ಬಿಟ್ಟು ಬಂದು ಓಪನ್ ಮಾಡಿ ಅದೇನು ತಲೇಲಿ ಬುದ್ಧಿ ಇದೆಯೋ ಗೊತ್ತಿಲ್ವಾ, ಮೀನಿಂಗ್ಲೆಸ್ ಕಮೆಂಟ್ನ ಮಾಡ್ತೀರಾ ಕೆಲವರು. ಅವರಿಗೆ ನಾನು ಕಮೆಂಟ್ಗೆ ರಿಪ್ಲೈ ಕೊಡೋಕ್ಕೂ ಮುಂಚೆನೇ ನನ್ನ ವೀವರ್ಸನ್ನೇ ರಿಪ್ಲೈ ಕೊಟ್ಬಿಡ್ತಾರೆ. ಅದರಲ್ಲೂ ಸ್ಪೆಷಲಾಗಿ ನಾನು thanks ಹೇಳ್ತೀನಿ Swathi T S, thank you thank you lots of thanks ಹೇಳ್ತೀನಿ. ನಾನು ಏನು ಯೋಚನೆ ಮಾಡಿರ್ತೀನಿ ಆ ರಿಪ್ಲೈ ಕೊಡಬೇಕು ಅಂತ ಅದನ್ನು ನೀವೇ ಕೊಟ್ಬಿಡ್ತೀರ. ನಿಮ್ಮ ಥರ ಸಪೋರ್ಟ್ ಮಾಡೋರು ಇರೋವಾಗ ಈ ಥರ ಕಮೆಂಟ್ಸ್ಗೆ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ ಸ್ವಾತಿ. ನಿಮ್ಗೆ ಒನ್ಸ್ ಅಗೇನ್ thanks ಅಂತ ಹೇಳ್ತಾ. ಸೊ ನೋಡಿ, ತೋಟದ ಹತ್ರಕ್ಕೆ ಬಂದ್ವಿ. ಹಾಗೆ ರೀಲ್ಸ್ ಎಲ್ಲ ಮಾಡಬೇಕು ಅಂತ ಸ್ವಲ್ಪ ರೀಲ್ಸ್ನೆಲ್ಲ ಸೇವ್ ಮಾಡ್ಕೊಂಡು ಬಂದಿದ್ದೀವಿ ನಾವು ಸಿಸ್ಟರ್ಸ್ ಎಲ್ಲನೂ ಕೂಡ. ಹಾಗೆ ಇಲ್ಲಿ ರೀಲ್ಸ್ ಪ್ರಾಕ್ಟೀಸ್ ನಡೀತಾ ಇದೆ, ನೀವು ಕೂಡ ನೋಡಿ. ನಮ್ಮ ಫ್ಯಾಮಿಲಿ ಸಿಸ್ಟರ್ಸ್ ಆಂಟಿ ಎಲ್ಲನೂ ಕೂಡ ಒಂದು ರೀಲ್ಸ್ನ ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ. ಹಾಗೆ ಈಗಿರುತ್ತೆ ನಮ್ಮ ಫ್ಯಾಮಿಲಿ ಅಂದರೆ, ನಾವು ಸೇರಿದ್ರೆ ಒಟ್ಟಿಗೆ ಎಲ್ಲರೂ ಜಾಯಿಂಟಾಗಿ ಈ ಥರ ಇರ್ತೀವಿ. ಹಾಗೆ ನಮಗೆಲ್ಲನೂ ಕೂಡ ಸಪೋರ್ಟಿವ್ ಆಗಿ ಇರ್ತಾರೆ. ಹಾಗೆ ಇನ್ನೊಂದು ವಿಷಯ ನಾನು ನಿಮ್ಮ ಹತ್ರ ಹೇಳ್ಬೇಕಂದ್ರೆ, ನಾನು ಇತ್ತೀಚೆಗೆ ತಿಳ್ಕೊಂಡಿರೋದು ನೋಡಿ, ಮನುಷ್ಯ ಮನುಷ್ಯ ರೂಪ ಒಂದು ಮನುಷ್ಯ ಜನ್ಮ ಅನ್ನೋದೇ ಒಂದು ಪವಿತ್ರವಾದದ್ದು, ಶ್ರೇಷ್ಠವಾದದ್ದು ಅಂತಾರಲ್ಲ, ಅಪರೂಪವಾದದ್ದು. ಅದರಲ್ಲೂ ನಮಗೆ ಅಮೂಲ್ಯವಾದಂಥ ಸಮಯ ತುಂಬಾ ಮನುಷ್ಯರಿಗೆ ಸಿಕ್ಕಿರೋ ಸಮಯ ಅತಿ ಕಡಿಮೆ. ಅದರಲ್ಲೂ ಅಮೂಲ್ಯವಾದಂಥ ಆ ಸಮಯನ ಎಲ್ಲೂ ಕೂಡ ಹಾಳು ಮಾಡ್ಕೊಳ್ಳೋದು ಬೇಡ. ಇತ್ತೀಚೆಗೆ ತಿಳ್ಕೊಂಡಿದ್ದೀನಿ ನಾನು, ಕೆಲವೊಂದು ಕೆ ನಮಗೆ ನಾವು ಲೈಫಲ್ಲಿ ತಿಳ್ಕೊಂಡೇ ಇರಲ್ಲ, ಕೆಲವೊಬ್ಬರಿಂದ ನಾವು ಅದನ್ನು ತಿಳ್ಕೊಂಡಿರ್ತೀವಿ. ಎಸ್, ಇದು ಕರೆಕ್ಟ್ ಅನಿಸುತ್ತೆ. ಅಮೂಲ್ಯವಾದಂಥ ಟೈಮ್ನ ಎಲ್ಲೂ ವೇಸ್ಟ್ ಮಾಡದೆ ಅದನ್ನು ಬಳಸ್ಕೊಳ್ಬೇಕು. ಹಾಗೆ ಸ್ವಲ್ಪ ಹ್ಯುಮ್ಯಾನಿಟಿ ಅನ್ನೋದು ಲೈಫಲ್ಲಿ ಪ್ರತಿಯೊಬ್ಬರಿಗೂ ಇರಬೇಕು.
ಜಾಸ್ತಿನೂ ಬೇಡ, ಒಂದು ನೂರು ರೂಪಾಯಲ್ಲಿ ಒಂದು ರೂಪಾಯಿ ಆದರೂ ಮಾಡಿ. ಸೊ ಮಾಡಿದಾಗ ಇನ್ನೊಬ್ಬರ ಮುಖದಲ್ಲಿರೋ ಅವರು ಪಡೋ ಖುಷಿನ ನೀವು ನೋಡಿ, ಆ ಸ್ಯಾಟಿಸ್ಫ್ಯಾಕ್ಷನ್ನೇ ಬೇರೆ ಲೆವೆಲ್ ಅಂತ ಹೇಳ್ತೀನಿ ನಾನು. ಸೊ ನಾನು ಕೂಡ ತುಂಬ ಪಡ್ಕೊಂಡಿದ್ದೀನಿ, ಮಾಡ್ತೀನಿ ಕೂಡ. ಫೈನಲಾಗಿ ನೋಡಿ ಸಂಜೆ ಆಗೇ ಬಿಡ್ತು ಆರು ಗಂಟೆ. ನಮ್ಮ ರೀಲ್ಸ್ ಎಲ್ಲನೂ ಕೂಡ ಮುಗೀತು. ಇನ್ಸ್ಟಾಗ್ರಾಮಿಗೆ ಎಲ್ಲ ಸ್ವಲ್ಪ ಮಿಕ್ಸ್ ಮ್ಯಾಚ್ ಮಾಡೋಣ ಅಂತ ಕೆಲವೊಂದು ರೀಲ್ಸ್ನ ಮಾಡ್ಕೊಂಡ್ವಿ. ಫೈನಲಾಗಿ ರೀಲ್ಸ್ ಎಲ್ಲ ಮುಗೀತು, ನೀವು ಕೂಡ ನೋಡಿ.
స్టార్టా? స్టార్ట్.
ಹ್ಮ್.
డోన్ డోన్ తీస్తే బాగా వస్తుందమ్మా.
చూడే.
లాస్ట్ లో ఫ్లాప్. అరాండి, కమాన్.
అత్గే బన్రి అత్గే.
రాండమ్మా, ఇప్పుడు వచ్చినట్లా.
ಅದಕ್ಕೆ ಅದೊಂದು ಫೋಟೋ ಬಂದ್ರೆ ಚೆನ್ನಾಗಿದೆ ಇದು. ನೀವು ಅತ್ತೆ
ಸಿ ನೋಡಿದ್ರಲ್ಲ, ಫೈನಲಾಗಿ ನಮ್ಮ ರೀಲ್ಸ್ ಎಲ್ಲ ಮುಗೀತು. ಸಿಕ್ಸ್ ಓ ಕ್ಲಾಕ್ ಆಗಿದೆ. ಈಗ ಮನೆ ಕಡೆಗೆ ನಮ್ಮ ಪಯಣ. ಮನೆಗೆ ಬರೋ ಅಷ್ಟೊತ್ತಿಗೆ ದೊಡ್ಡಮ್ಮ ಕಾಫಿ ಟೀ ಇಡೋ ಗ್ಯಾಪಲ್ಲಿ ಮಕ್ಕಳು ನಾವೆಲ್ಲ ಸಿಸ್ಟರ್ಸ್ ಸೇರಿಕೊಂಡು ಸ್ಪೀಕರಲ್ಲಿ ಫುಲ್ ಸೌಂಡು ಸಾಂಗ್ಸ್ ಇಟ್ಕೊಂಡು ಒಂದೆರಡು ನಮಗೆ ನಾವು ಖುಷಿಯಾಗಿ ಒಂದು ಸ್ಟೆಪ್ಪನ್ನು ಹಾಕ್ಕೊಂಡ್ವಿ. ಸೊ ಇದನ್ನು ನಾನಿಲ್ಲಿ ನಿಮಗೆ ಫುಲ್ ಶೇರ್ ಮಾಡಿಲ್ಲ, ಯಾಕಂದರೆ ಇದು ನಮ್ಮ ಖುಷಿಗೆ ನಮ್ಮ ಮೆಮೊರಿಗೆ ನಾವು ಸೇವ್ ಮಾಡಿ ಇಟ್ಕೊಂಡಿದ್ದೀವಿ. ಈಗಿರುತ್ತೆ, ಈಗಿತ್ತು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಕಾಫಿ ಟೀ ಎಲ್ಲ ಕುಡಿದು ಮತ್ತೆ ಮುಖ ಕೈಕಾಲೆಲ್ಲ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ದೇವಸ್ಥಾನಕ್ಕೆ ಬಂದ್ವಿ. ಇದು ಬಂದು ದೇವಸ್ಥಾನ ಅಣ್ಣ ಮನೆ ಎದುರುಗೇನೆ ಇದೆ ದೇವಸ್ಥಾನ. ತುಂಬ ಹಳೇ ದೇವಸ್ಥಾನ. ಈಗ ಸ್ವಲ್ಪ ಎಲ್ಲನೂ ಕೂಡ ಆ ದೇವಸ್ಥಾನನ ರೆಡಿ ಮಾಡಿ ಕಟ್ಟಿದ್ದಾರೆ. ಬಟ್ ಒಳಗಡೆ ಇರೋ ದೇವರಂತೂ ತುಂಬಾ ವರ್ಷಗಳ ಹಿಂದೆ ಹಳೇ ಇತಿಹಾಸ ಇರುವಂಥ ಲಕ್ಷ್ಮೀ ದೇವಸ್ಥಾನ. ನಾವೆಲ್ಲನೂ ಕೂಡ ಬಂದು ಮಡ್ಲಕ್ಕಿ ಕಟ್ಟಬೇಕು ಅಂತ ಅಂದ್ಕೊಂಡಿದ್ರು ಆಂಟಿ ಎಲ್ಲ. ಮಡ್ಲಕ್ಕಿ ಎಲ್ಲ ಕಟ್ಟಿ ದೇವ್ರಿಗೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಇಲ್ಲಿ ಪ್ರಸಾದ ಕುಂಕುಮ ಎಲ್ಲ ತೊಗೊಂಡು ಈಗ ರಿಟರ್ನ್ ಹೊರಡ್ತಾ ಇದ್ದೀವಿ. ಮನೆಗೆ ಹೋಗಿ ಸ್ವಲ್ಪ ಇನ್ನೂ ನೈಟಿಗೆ ಸ್ವಲ್ಪ ಏನಾದರೂ ಸ್ಪೆಷಲಾಗಿ ಅಡುಗೆ ಎಲ್ಲ ರೆಡಿ ಮಾಡಬೇಕು. ಈಗ ಟೈಮ್ ಬಂದು ಒಂದು ಸೆವೆನ್ ಓ ಕ್ಲಾಕ್ ಹತ್ರ ಆಗಿದೆ. ಬರ್ತಾ ದೇವಸ್ಥಾನದಲ್ಲಿ ನೋಡಿ ದೊಡ್ಡಪ್ಪ ದೊಡ್ಡಮ್ಮಂದು ಆಶೀರ್ವಾದ ಎಲ್ಲರನ್ನೂ ಕೂಡ ತೊಗೊಂಡ್ವಿ. ಏನಕ್ಕೆ ಅಂದರೆ ತಂದೆ ತಾಯಿ ಆಶೀರ್ವಾದ ಸದಾ ನಮಗೆ ಇರಬೇಕು. ಹಾಗೆ ದೊಡ್ಡವರು ಅಪ್ಪ ಅಮ್ಮನ ಆಶೀರ್ವಾದ ನಮ್ ಎಲ್ಲರಿಗೂ ಬೇಕಲ್ವ. ಎಷ್ಟು ದೇವ್ರನ್ನ ನಾವು ಬೇಡ್ತೀವಿ ಅವರಲ್ಲೇ ದೇವ್ರು ಇರ್ತಾರೆ, ಅವರು ಕೂಡ ನಮಗೆ ದೇವ್ರ ಸಮಾನನೇ. ಹಾಗಾಗಿ ದೊಡ್ಡವರ ಆಶೀರ್ವಾದನ ತಗೊಂಡು ಈಗ ಮನೆ ಕಡೆಗೆ ಬರ್ತಾಯಿದ್ದೀವಿ. Cat walk.
ನೋಡಿದ್ರಲ್ಲ, ಮಕ್ಕಳು ದೊಡ್ಡವರೆಲ್ಲನೂ ಫೈರ್ ಕ್ಯಾಂಪಲ್ಲಿ ಬ್ಯುಸಿ ಆಗಿದ್ದಾರೆ. ನಾವು ಕೂಡ ಫೈರ್ ಕ್ಯಾಂಪಲ್ಲಿ ಆಡಬೇಕು ಅಷ್ಟು ಆಸೆ ಆಗ್ತಿದೆ. ಬಟ್ ಇಲ್ಲಿ ಅಡುಗೆ ಮೇಯ್ನು. ಎಲ್ಲರಿಗೂ ನೈಟಿಗೆ ಏನಾದರೂ ಸ್ಪೆಷಲಾಗಿ ಸ್ವೀಟ್ ಮಾಡೋಣ ಅಂದ್ಬಿಟ್ಟು ಅಕ್ಕ ಕೇಸರಿ ಬಾತ್ ಮಾಡೋಕ್ಕೆ ಹೋಗಿದ್ದಾಳೆ. ನಾವೆಲ್ಲ ಇಲ್ಲಿ ನುಗ್ಗೆ ಸೊಪ್ಪು ಫ್ರೆಶ್ಶಾಗಿ ಕಿತ್ಕೊಂಬಂದು ಕೊಟ್ಟರು ದೊಡ್ಡಪ್ಪ. ಬೋಂಡಾಗೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಸಬ್ಸಿಗೆ ಸೊಪ್ಪು ನುಗ್ಗೆ ಸೊಪ್ಪು ಹಾಕಿ ಬೋಂಡ ಮಾಡೋಕ್ಕೆ. ಆಂಟಿ ಕೈಯಲ್ಲಿ ಮೆಹಂದಿ ನೋಡಿ ಖುಷಿ ಆಯಿತು. ದೊಡ್ಡವರಾಗ್ತಾ ಆಗ್ತಾ ಸಣ್ಣವರಾಗಿ ಪರಿವರ್ತನೆ ಆಗ್ತಾರೆ ಅನ್ನೋದಕ್ಕೆ ಆಂಟಿ ಮೆಹಂದಿನ ವೀಡಿಯೋ ತೆಗೆದೆ, ನೆನಪಿಗೆ ಗುರ್ತಿಗೆ ಇರಬೇಕು.
ಏನೆಲ್ಲ ಅಡುಗೆ ಮಾಡ್ತಾ ಇದ್ದೀರಮ್ಮ?
ದೊಡ್ಡಪ್ಪ, ಇವಾಗ ರಾತ್ರಿಗೆ ತರಕಾರಿ ಬೇಳೆ ಸಾಂಬಾರ್ ಐತೆ ಮಧ್ಯಾಹ್ನದ್ದು. ಅದ್ರ ಜೊತೆಗೆ ನಮ್ದು ನಮ್ಮ ಎರಡನೇ ಅಕ್ಕ ನೋಡಿ, ಇವರು ಸ್ವೀಟ್ ಅಲ್ಲಿ ಫೇವ್ರೇಟ್, ಇವರು ಕೇಸರಿ ಬಾತ್ ಮಾಡ್ತಾವ್ರೆ.
ಹಾಂ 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 ಹೌದಾ?
ನಾನು ಯಾವಾಗೂ ಖಾರ ದೊಡಪ್ಪ ಇರು ಹಂಗೆ ಖಾರ ನಂದು ಬೋಂಡ ದೊಡಪ್ಪ, ಸಬ್ಬಕ್ಷಿ ಬೋಂಡ ನಾನ್ ಸ್ಪೆಷಲ್ ಮಾಡ್ತಾ ಇದ್.
ಹಾಂ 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 ಹಾಂ.
ನಮ್ಮ ಅಕ್ಕೆ ನಮ್ಗೆಲ್ಲ ಹೆಲ್ಪ್ ಮಾಡ್ತಾ.
ಫೈನಲ್ ಆಗಿ ಅಡುಗೆ ಎಲ್ಲ ಮುಗೀತು. ನನ್ನ ಸಿಸ್ಟರ್ ಕೇಸರಿ ಬಾತ್ ಟೇಸ್ಟ್ ಮಾಡಿಸ್ತಾ ಇದ್ದಾಳೆ, ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ನಮ್ಮ ಪುಟಾಣಿ ಏಜೆಂಟ್ ನಂಬರ್ ಒನ್ ಪುಟಾಣಿ ಸೈನ್ಯ ಕೂತಿದೆ ಊಟಕ್ಕೆ. ಇವ್ರದ್ದೆಲ್ಲ ಊಟ ಫಸ್ಟ್ ಆದರೆ ಆಮೇಲೆ ದೊಡ್ಡವ್ರದ್ದು. ನೋಡಿ, ಹೊರಗಡೆ ನಮ್ಮ ಭಾವ ಮೈದಂದಿರು ಊಟ ಮಾಡ್ತಾ ಇದ್ದಾರೆ.
ಮಮ್ಮಿ.
ಅದೇ
ಲತಾ ಪಿನ್ನಿ, ಮಮ್ಮಿ, ವಿನೀತಾ ಪಿನ್ನಿ, ಶ್ವೇತಾ ಪಿನ್ನಿ,
నేనే.
ಆ, ಅನಿತಾ ಅತ್ತೆ, ಪಪ್ಪಿ ಪೆದ್ದಮ್ಮ.
ఏమి
ಹ್ಮ್.
కుడి అమ్మ కావాలమ్మా వేసుకుర్రు బోండాలు కంటే. ఇందవే ఇగరా తీరాను ఇందవే యారు నా ఫ్రెండ్ ఇంత అవమానం చేస్తారు. అది చాలా పెద్ద మోసము అసలే బాగా పెడతాను. ನೋಡ್ತಾ ಬೋంಡ ಇಕ್ಕಿದ್ರೆ ನಾನು ಅವಳು ಮುದ್ದೆ ಇಕ್ಕವಳೆ.
దృష్టి
పెట్టే కాలు
మమ్మల్నప్ప
లౌడే చిన్నోళ్ళు ఇద్దరు
ఏమి
కనిష్కర ఆరాధ్య వాడు పెద్దప్ప పెట్టి పెట్టి పెట్టడా పెట్టడా అంటే ఆంటీకి ఇద్దరికి ఫోటో నేను పట్ట అడ్డు ముందు ఉడుక్కొడతాను కాలు
కళ్ళ ఏ ఒకచూరు ఓ ఆకేసుకోండా ఒళ్ళంతా ఉడకైతుంది.
ఇషు తొయ్యి ఇషు ఆ పక్కన ఇషు కాకపోతే ఇయ్యండి ఎవరి చేతిలో ఉంది.
మా సంతోషం ఒక్కరు కాకుండా వచ్చిండ.
ಹಾಗೆ ನಮ್ಮ ಫೈರ್ ಕ್ಯಾಂಪ್ ಕೂಡ ನಡೀತಾ ಇದೆ. ತುಂಬಾ ಚಳಿ ಅಂದರೆ ಸಿಕ್ಕಾಪಟ್ಟೆ ಚಳಿ ಇದೆ. ಆ ಚಳಿಗೆ ಈ ಥರ ಬೆಂಕಿ ಕಾಯಿಸ್ತಾ, ಅಕ್ಕ ಇಟ್ಕೊಡ್ತಾ ಇರೋ ಎಲೆ ಅಡಿಕೆ ಹಾಕ್ಕೊಳ್ತಾ, ಈ ಲೆವೆನ್ ಓ ಕ್ಲಾಕ್ ಆಯಿತು. ಫೈನಲಾಗಿ ಮಲಗೋಣ ಅಂದ್ಬಿಟ್ಟು ಈ ಥರ ತುಂಬಾ ಸ ಚಿಕ್ಕವರಿದ್ದಾಗ ಮಲಗಿದ್ದಿದ್ದು ಜೊತೆಯಲ್ಲಿ ಇದು ತುಂಬಾ ಸುಂದರವಾದಂಥ ಡೇ ಆಗಿ ಮುಗೀತು ಇವತ್ತಿನ ಡೇ. ತುಂಬಾ ಮೆಮೊರಿಬಲ್ ಕೂಡ ಆಗಬೇಕು. ತುಂಬಾ ಹಳೆ ನೆನಪುಗಳನ್ನ ತಿರುಗು ಹಾಕಿದಂಥ ದಿನಗಳಿವು. ಹಾಗೆ ನಾಳೆ ಇನ್ನೂ ಅತಿ ಸುಂದರವಾಗಿ ಸೃಷ್ಟಿಸ್ಬೇಕು ಈ ವ್ಲಾಗ್ನ ಅಂದ್ಕೊಳ್ತಾ, ನಾಳೆ ನೈಟ್ ನಾಳೆ ನಾನ್ ವೆಜ್ ಎಲ್ಲ ಯಾವ ಥರ ಔಟ್ಸೈಡ್ ಪ್ರಿಪೇರ್ ಮಾಡಬೇಕು ಅಂತ ನಮ್ಮ ಪ್ಲಾನ್ ನಡೀತಾ ಇದೆ. ಹಾಗೆ ಆ ವ್ಲಾಗ್ನ ಕೂಡ ನೀವು ಕೂಡ ಮಿಸ್ ಮಾಡದೆ ನಾಳೆ ಬರುವಂಥ ವ್ಲಾಗ್ನ ಕೂಡ ವಾಚ್ ಮಾಡಿ ಅಂತ ಹೇಳ್ತಾ, love you all, take care, see in the my next vlog, bye.